ಸಿಲೆಂಡರ್ ಸ್ಫೋಟವಾಗಿ ಹೊತ್ತಿ ಉರಿದಿದೆ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿನ ಮನೆ. ಅದೃಷ್ಟವಶಾತ್ ಭಾರಿ ಅನಾಹುತ ತಪ್ಪಿದೆ. ಬನಹಟ್ಟಿ ನಗರದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. Police head constable Ravindra Dalavayi ಎಂಬುವವರ ಮನೆ. ಪೇದೆ ರವೀಂದ್ರ ಕೈಗೆ ಸಣ್ಣ ಪುಟ್ಟ ಸುಟ್ಟ ಗಾಯಗಳಾಗಿವೆ. ಮನೆಯ ಹೊರಗೆ ನೀರು ಕಾಯಿಸಲು ಇಟ್ಟಿದ್ದಂತಹ ಸಿಲಿಂಡರ್ ಇದು. ಈ ವೇಳೆ ಗ್ಯಾಸ್ ಲೀಕ್ ಆಗಿ ಬೆಂಕಿ ಹೊತ್ತುಕೊಂಡಿದೆ. ಕೂಡಲೇ ಮನೆಯಲ್ಲಿದ್ದವರು ಹೊರಗಡೆ ಬಂದಿದ್ದಾರೆ. ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸುವ ವೇಳೆಯೇ ಸಿಲಿಂಡರ್ ಸ್ಫೋಟವಾಗಿದೆ. ಅದೃಷ್ಟವಶಾತ್ ಅಗ್ನಿಶಾಮಕ ಸಿಬ್ಬಂದಿಗೆ ಯಾವುದೇ ಅಪಾಯ ಸಂಭವಿಸಿಲ್ಲ. ಮನೆಯಲ್ಲಿನ ವಸ್ತುಗಳು ಬೆಂಕಿಗಾಹುತಿಯಾಗಿದೆ. ಕ್ವಾರ್ಟರ್ಸ್ನ ಎರಡನೇ ಮಹಡಿಯಲ್ಲಿದ್ದಂತಹ ಮನೆ ಇದು. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದ್ದು, ಸದ್ಯ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
ಸರ ಒಲೆ ಹೊತ್ತಿಸಿ ಮ್ಯಾಲೆ ಗಡಿಗೆ ಇಟ್ಕೇಸಿಂದ್ರ ನೀರು ಕಾಯ್ಲಾಕತ್ತಿದ್ವಿ ರೀ. ನೀರು ಕಾಸ್ಲಾಕಿಟ್ಟ ಚಹಾ ಕುಡಿಯೋಣ ಅಂತ ಹಾಲು ಕುಡಿದ್ವಿ, ಹಿಂದ್ಗಡೆ ಉರಿ ಹತ್ತಿ ಬಿಡ್ತು ಸರ. ಉರಿ ಹೊರಗಡೆ ಸಪ್ಪ ಬರಾಕತ್ತು, ಒಳಗೆ ನೋಡಿದ್ರಾಗ ಉರಿ ಐತಿತ್ತು. ಹೋಗಿ ಆರ್ಸ್ಬೇಕು, ಆಗ ಆರಲಿಲ್ಲ, ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಅದು ಹೆಂಗೆ ಐತೈತಿ ಯಾವುದು ಅದು ಗೊತ್ತಿಲ್ಲ ಸರ್.
ಸರ್, ಎಲ್ಲೆಲ್ಲಿ ಸುಟ್ಟೈತೆ ಸರ್?
ಮನೆ ಬಳಕೆ ಐಟಮ್ಸ್ ಎಲ್ಲ ಸುಟ್ಟದ ಸರ್. ಈಗ ನನಗೆ ಇಲ್ಲಿ ಕೈ ಸರ, ಇಲ್ಲಿ ಮುಖಕ್ಕೆ ಗಾಯ ಆಗ್ಯದ ಸರ.
ಎಲ್ಲೆಲ್ಲಿ ಸುಟ್ಟೈತೆ? ಹಾಂ.